ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸ್ಮಿತಾ ಅಂತ. ನಾನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಮ್ಯೂಸಿಯಂ ಡೈರೆಕ್ಟರ್ ಆಗಿದ್ದೀನಿ. ಈಗ ನಮ್ಮಲ್ಲಿ ರಾಜಘಟ್ಟದ ಉತ್ಖನನ ಯಾಕೆ ಇವತ್ತು ಮಹತ್ವ ಅಂತ ನಮಗೆ ಅನಿಸ್ತಾ ಇದೆ ಅಂದರೆ, ಈಗಾಗಲೇ ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾರಿ ಇಲ್ಲಿ ಉತ್ಖನನ ಆಗಿದೆ. Professor M S Krishnamurthy sir ಅವರು ಇಲ್ಲಿ ಉತ್ಖನನ ಮಾಡಿರೋದು ತುಂಬ ಅದ್ಭುತವಾದ ಮತ್ತು ಇಡೀ ದಕ್ಷಿಣ ಭಾರತದಲ್ಲಿಯೇ ಮಹಾಯಾನದ ಪ್ರಮುಖ ಕೇಂದ್ರವಾಗಿ ನಾವು ರಾಜಘಟ್ಟದ ಈ ಒಂದು ಈ ಒಂದು ನೆಲೆಯನ್ನು ಗುರುತಿಸ್ತಾ ಇದ್ದೀವಿ. ಇಲ್ಲಿ ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾರಿ ಉತ್ಖನನ ಆಗಿದೆ. ಈ ಉತ್ಖನನದಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿಯೇ ಮಹಾಯಾನ ಪಂಥದ ವಿಶಿಷ್ಟವಾದ ಕ್ರಿಸ್ತಶಕ ನಾಲ್ಕರಿಂದ ಐದು ಮತ್ತು ಆರನೇ ಶತಮಾನಕ್ಕೆ ಸಲ್ಲಬಹುದಾದಂಥ ವಿಶಿಷ್ಟವಾದ ನಮಗೆ ಬೌದ್ಧ ಧರ್ಮದ ಒಂದು ಮಹಾಯಾನ ಪಂಥದ ಒಂದು ವಿಹಾರ ಸಿಕ್ಕಿದೆ. ವಿಹಾರದ ಜೊತೆಗೆ ಚೈತ್ಯ ಸಹ ನಮಗೆ ಇಲ್ಲಿ ಲಭ್ಯವಾಗಿದೆ. ಹಾಗಾಗಿ ಈ ದೃಷ್ಟಿಯಿಂದ ಒಂದು ಮಹತ್ವವಾದ ಶೋಧ ಅಂತೇಳಿ ಹೇಳ್ಬೋದು. ಇಲ್ಲಿ ನಮಗೆ ಅಷ್ಟೇ ಅಲ್ಲದೆ ಒಂದು ಗಣೇಶನ ಒಂದು ಟೆರಕೋಟ ಶಿಲ್ಪ ಸಹ ಸಿಕ್ಕಿದೆ. ಆಮೇಲೆ ಇಲ್ಲಿ ಎರಡು ಶಾಸನದ ಬಿಲ್ಲೆಗಳು ಸಹ ಸಿಕ್ಕಿದೆ. ಮತ್ತೆ ಕರಂಡಕಗಳು ಸಹ ಎರಡು ಬುದ್ಧನ ಧಾತುಗಳನ್ನು ಒಳಗೊಂಡಂತಹ ಎರಡು ಕರಂಡಕಗಳು ಸಹ ಇಲ್ಲಿ ಲಭ್ಯವಾಗಿರೋದನ್ನ ನಾವು ಈ ಒಂದು ಶೋಧದ ಮಹತ್ವವಾಗಿ ಗಮನಿಸಬಹುದು. ಈ ಶೋ ಈ ಒಂದು ಉತ್ಖನನವನ್ನ ಒಂದು ಹಂತಕ್ಕೆ ನಿಲ್ಲಿಸಲಾಗಿತ್ತು. ಆದ್ರೆ ಅದನ್ನು ಮತ್ತೆ ಯಾಕೆ ಮುಂದುವರಿಸಬಾರ್ದು ಅನ್ನುವಂಥ ಯೋಜನೆಯನ್ನು ನಮ್ಮ ಆಯುಕ್ತರು ದೇವರಾಜ್ ಅವರು, ಪುರಾತತ್ವ ಇಲಾಖೆ ಆಯುಕ್ತರು ಅವರ ಗಮನಕ್ಕೆ ಬಂದಾಗ ಅವರು ಮಾನ್ಯ ಪ್ರವಾಸೋದ್ಯಮ ಸಚಿವರಲ್ಲಿ ಮಾತನಾಡಿ ಅವರು ಸಹ ಇದಕ್ಕೆ ತುಂಬಾ ಪ್ರೋತ್ಸಾಹವನ್ನು ಕೊಟ್ಟರು. ಪ್ರೋತ್ಸಾಹ ಕೊಟ್ಟ ಒಂದು ಪರಿಣಾಮವಾಗಿ ಅವರ ಒಂದು ಕರ್ತೃತ್ವ ಶಕ್ತಿ ಮತ್ತೆ ನಮ್ಮ ಆಯುಕ್ತರ ಒಂದು ಧೀಮಂತ ಮತ್ತೆ ಕ್ರಿಯಾಶೀಲ ಚಟುವಟಿಕೆಯ ಮತ್ತೆ ಅವರ ಒಂದು ಅಭಿಷ್ಟೆಯ ಒಂದು ದ್ಯೋತಕವಾಗಿ ಇವತ್ತು ಇಲ್ಲಿ ನಮಗೆ ಉತ್ಖನನವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಚಾಲನೆ ನಡೀತಾ ಇದೆ. ಮತ್ತೆ ಈ ಮಳೆಗಾಲ ಮುಗಿದ ನಂತರ ಮತ್ತೆ ಉತ್ಖನನ ಕಾರ್ಯವನ್ನ ಮುಂದುವರಿಸ್ತೀವಿ ನಾವಿಲ್ಲಿ.
ಎಷ್ಟು ದಿನಗಳ ಕಾಲ ನಡೀಬೋದು ಮೇಡಮ್ ಇದು?
ಇಲ್ಲ, ಈಗ ಮಳೆಗಾಲ ಮುಗಿಯೋವರೆಗೂ ನಾವು ಉತ್ಖನನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಲಾಸ್ಟ್ ಟೈಮ್ ಏನೇನು ಸಿಕ್ಕಿತ್ತು, ಯಾವ ಥರ ಪ್ರತಿಭೆ?
ಲಾಸ್ಟ್ ಟೈಮಲ್ಲಿ ನಮಗೆ ನೋಡಿ, ಇದು ಹರಕೆ ಸ್ತೂಪಗಳು ಅಂತ ಹೇಳ್ಬಿಟ್ಟು, ಇವು ಹರಕೆ ಸ್ತೂಪಗಳು, ಇವು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತ ಒಂದು ಸ್ತೂಪಗಳು. ಆಮೇಲೆ ಅಲ್ಲಿ ಒಂದು ಶಾಸನ ಸಿಕ್ಕಿದೆ. ಮತ್ತೆ ಈ ನಿಮ್ಗೆ ಧರ್ಮ ಚಕ್ರಗಳು ಸಿಕ್ಕಿದೆ, ಆಯಕ ಸ್ತಂಭಗಳು ಸಿಕ್ಕಿದೆ, ಶಾಸನಗಳು. ಅದ್ರ ಜೊತೆಗೆ ಚೈತ್ಯ, ಚೈತ್ಯ ಅಂದ್ರೆ ಬುದ್ಧನ ಒಂದು ಮೂರ್ತಿ ಅಥವಾ ಬುದ್ಧನ ಒಂದು ಸ್ತೂಪವನ್ನ ನಿರ್ಮಾಣ ಮಾಡಿ ಬಳಸುವಂತ ಒಂದು ಗರ್ಭಗೃಹದಲ್ಲಿ ನಿಲ್ಲಿಸುವಂತ ಒಂದು ಏರಿಯಾ ಅದು. ನೋಡಿ ಇಲ್ಲಿ ಚೈತ್ಯ. ಇದ್ರ ಜೊತೆಗೆ ವಿಹಾರ, ಚೈತ್ಯದ ಸುತ್ತಲೂ ಸಹ ಬೌದ್ಧ ಸನ್ಯಾಸಿಗಳು ಉಪಾಸಕರಿಗೋಸ್ಕರ ನಿರ್ಮಿಸಿರುವಂತಹ ವಿಹಾರದ ಭಾಗಗಳು ಸಹ ಲಭ್ಯ ಆಗಿದೆ. ಹಾಗಾಗಿ ಇದನ್ನು ಮತ್ತೆ ಮುಂದುವರಿಸಿದ್ರೆ ಇನ್ನೂ ಹೆಚ್ಚಿನ ಶೋಧಗಳು ಸಿಗುವಂತ ಒಂದು ಸಾಧ್ಯತೆಗಳಿದೆ.
ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಉತ್ಖನನ ಕಾರ್ಯವನ್ನು ಎಮ್ ಎಸ್ ಕೃಷ್ಣಮೂರ್ತಿಯವರು ನಡೆಸ್ಕೊಟ್ಟಿದ್ದರು. ಈ ಬೌದ್ಧ ನೆಲೆ ಕ್ರಿಸ್ತ ಶಕ ನಾಲ್ಕು ಮತ್ತು ಐದನೇ ಶತಮಾನದ ಒಂದು ಇತಿಹಾಸ ಕುರುವನ್ನು ಹೊಂದಿರುವಂಥ ಈ ಸ್ಥಳ.
ಇದು ನಾವು ಈ ಬಾರಿ ಮತ್ತೊಮ್ಮೆ ಏನು ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಎಸ್ಕವೇಷನನ್ನು ಮಾಡಿ ಸಂಪೂರ್ಣಗೊಂಡಿರಲಿಲ್ಲ. ಅದರ ಮುಂದುವರೆದ ಭಾಗವಾಗಿ ಈಗ ನಾವು ಕೇಂದ್ರ ಸರ್ಕಾರದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಒಂದು ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಂಡು ಈ ಉತ್ಖನವನ್ನು ಇವತ್ತು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಉತ್ಖನನ ಪ್ರಾರಂಭ ಆದ ಮೇಲೆ ನಮಗೆ ಯಾವ ರೀತಿ ಕುರುಗಳು ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಈ ಕುರುಗಳು ಸಿಕ್ಕಿದ ಮೇಲೆ ಇದನ್ನು ಒಂದು ಸಿಗುವಂಥ ಕುರುಗಳನ್ನು ಒಳ್ಳೆಯ ವಿಶೇಷ ರೀತಿಯಲ್ಲಿ ವಸ್ತು ಸಂಗ್ರಹಾಲಯವನ್ನಾಗಿ ನಿರ್ಮಾಣ ಮಾಡಬೇಕು ಅನ್ನೋದು ಇಲಾಖೆಯ ಒಂದು ಆಲೋಚನೆ. ಈ ನಿಟ್ಟ ಈ ನಿಟ್ಟಿನಲ್ಲಿ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಕೂಡ ಯಾವ ರೀತಿ ಕ್ರಮಗಳನ್ನು ತೆಗೆದುಕೋಬೇಕು ಆ ರೀತಿಯ ಕ್ರಮಗಳನ್ನು ಇಲಾಖೆ ತೆಗೆದುಕೊಳ್ಳೋಕ್ಕೆ ಸಿದ್ಧವಿದೆ. ಪ್ರಾರಂಭ ಹಂತದಲ್ಲಿ ಈಗ ನಾವು ಎಸ್ಕವೇಷನ್ನ ಶುರು ಮಾಡ್ತೇವೆ. ಶುರು ಮಾಡಿದ ಮೇಲೆ ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಇಷ್ಟು ಇತಿಹಾಸ ಪ್ರಸಿದ್ಧವಾಗಿರುವಂತಹ ಒಂದು ಚೈತ್ಯಾಲಯ ಮತ್ತು ನಮ್ಮ ಭಿಕ್ಷುಗಳು ಇದ್ದಂತಹ ಒಂದು ವಿಹಾರಗಳು ಏನಿದೆ, ಇದು ನಿಜವಾಗ್ಲೂ ನಾವು ಬೆಲೆ ಕಟ್ಟೋಕ್ಕಾಗೋದಿಲ್ಲ. ನಾವು ಹತ್ತು ಹನ್ನೆರಡನೇ ಶತಮಾನದ ಒಂದು ಸ್ಮಾರಕಗಳ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ವಹಿಸ್ತಾ ಇದ್ದೀವಿ. ಆದರೆ ಅದಕ್ಕಿಂತ ಇದು ಪುರಾತನವಾಗಿರುವಂಥ ಒಂದು ಇತಿಹಾಸವನ್ನು ತನ್ನ ಗರ್ಭದಲ್ಲಿ ಒದಗಿಸ್ಕೊಂಡಿದೆ. ಇದನ್ನು ನಾವು ಇದನ್ನು ತೆರೆದು ಇದರ ಅಧ್ಯಯನವನ್ನು ಮಾಡೋದಕ್ಕೆ ಇಲಾಖೆ ಮತ್ತು ಪ್ರೊಫೆಸರ್ ಎಂ ಎಸ್ ಕೃಷ್ಣಮೂರ್ತಿ ಅವರ ಸಹಯೋಗದೊಂದಿಗೆ ಕ್ರಮ ತೆಗೆದುಕೊಂಡಿದ್ದೀವಿ. ಇದೇ ಸಂದರ್ಭದಲ್ಲಿ ಎಂ ಎಸ್ ಕೆ ಅವರು ಆಂಗ್ಲ ಭಾಷೆಯಲ್ಲಿ ಈ ಬೌದ್ಧ ನೆಲೆ ಉತ್ಖನನದ ಬಗ್ಗೆ ಒಂದು ಪುಸ್ತಕವನ್ನು ಬರೆದಿದ್ದರು. ಅದರ ಒಂದು ಕನ್ನಡದ ಒಂದು ಟ್ರಾನ್ಸ್ಲೇಷನ್ ಪ್ರತಿಯನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ಇತಿಹಾಸಕಾರರಿಗೆ ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಆ ಒಂದು ಕಾರ್ಯಕ್ರಮ ಕೂಡ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಬನ್ನಿ, ಬೌದ್ಧ ನೆಲೆ ಇರುವಂತಹ ರಾಜಘಟ್ಟ ಸ್ಥಳದಲ್ಲಿ ಎಸ್ಕವೇಷನ್ ಏನು ನಡೆಯೋಕ್ಕೆ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಇತಿಹಾಸ ಇತಿಹಾಸಕ್ತರು, ಸಾರ್ವಜನಿಕರು ಬಂದು ಈ ಎಸ್ಕವೇಷನನ್ನು ಯಾವ ರೀತಿ ಮಾಡ್ತಾರೆ, ಏನು ಇತಿಹಾಸ ಏನು ಅಡಗಿದೆ, ಅದನ್ನು ತೆರೆಯೋ ತೆಗೆಯೋ ರೀತಿ ಹೇಗೆ, ಸಂರಕ್ಷಣೆ ಮಾಡೋ ರೀತಿ ಹೇಗೆ, ಇವುಗಳನ್ನು ತಿಳ್ಕೊಂಡು ನಾವು ಇತಿಹಾಸವನ್ನು ಮತ್ತು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಈ ಚಟುವಟಿಕೆಗಳು ಮಾಡೋದಕ್ಕೆ ಇಲಾಖೆ ಏನು ಕಾರ್ಯ ತೆಗೆದುಕೊಂಡಿದೆ, ಇದಕ್ಕೆ ಸಹಕಾರ ಪ್ರೋತ್ಸಾಹವನ್ನು ಕೊಡಬೇಕು ಅಂಥೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೇನೆ.
ಎರಡು ಸಾವಿರದ ಒಂದರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ವತಿಯಿಂದ ಇಲ್ಲಿ ರಾಜಘಟ್ಟದಲ್ಲಿ ನಾವು ಉತ್ಖನನವನ್ನು ಪ್ರಾರಂಭ ಮಾಡಿದ್ವಿ. ಆವಾಗ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನಾನು ಪ್ರೊಫೆಸರ್ ಆಫ್ ಆರ್ಕಿಯಾಲಜಿ ಆಗಿದ್ದೆ. ರಾಜಘಟ್ಟದಲ್ಲಿ ಬೌದ್ಧ ಸ್ತೂಪಿಕೆಗಳು ಈ ತರಹದ್ದು ಈ ಸ್ತೂಪಿಕೆಗಳು ಸಿಕ್ಕಿದ್ವು. ಆ ಸ್ತೂಪಿಕೆಗಳ ಒಳಗೆ ಸಣ್ಣ ಸಣ್ಣದಾಗಿರ್ತಕ್ಕಂಥ ಮುದ್ರಿತ ಮಣ್ಣಿನ ಬಿಲ್ಲೆಗಳು ಇದ್ದವು. ಆ ಮುದ್ರಿತ ಮಣ್ಣಿನ ಬಿಲ್ಲೆ ಅನ್ನೋದು ಇದೆ. ಇದರ ಮೇಲೆ ಬುದ್ಧನ ಬಾಯಿಂದ ಬಂದಂತಹ ಕೆಲವು ವಾಣಿ, ಅಮೃತ ವಾಣಿ ಅದರ ಮೇಲೆ ಅವರು ಮುದ್ರೆ ಅಚ್ಚೊತ್ತಿದ್ದರು. ಹೀಗಾಗಿ ಇದಕ್ಕೆ ಬಹಳವಾದ ಧಾರ್ಮಿಕ ಮಹತ್ವ ಇದೆ. ಈ ಒಂದು ಲಕ್ಷಣ ಮಹಾಯಾನ ಬೌದ್ಧ ಪಂಥದಲ್ಲಿ ನಾವು ಮೊದಲಿಗೆ ಕಾಣುತ್ತೇವೆ. ಅದಕ್ಕೆ ಮುಂಚೆ ಬುದ್ಧನ ಧಾತುವನ್ನು ನಾವು ಪೂಜೆ ಮಾಡ್ತಾ ಇದ್ವಿ. ಆದರೆ ಬುದ್ಧನ ವಾಣಿ ಧಾತುಗಿಂತ ಶ್ರೇಷ್ಠ ಅಂತ ಮಹಾಯಾನ ಮಹಾಯಾನಿಗರು ತಿಳಿದುಕೊಂಡು ಅದನ್ನು ಅದು ಸ್ತೂಪಿಕೆ ಒಳಗೆ ಇಟ್ಟು ಅದನ್ನು ಸ್ತೂಪ ರೂಪದಲ್ಲಿ ಪೂಜೆ ಮಾಡ್ತಾ ಇದ್ರು, ಭಗವಂತನಿಗೆ ಅರ್ಪಿಸ್ತಾ ಇದ್ರು. ಸೊ ಈ ರೀತಿಯಾಗಿರ್ತಕ್ಕಂತಹ ಕ್ಲೂಗಳು ನಮಗೆ ಬಹಳ ಸಿಕ್ಕವು. ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ನೋಡಿ, ಇದು ಇದು ಎಷ್ಟೋ ಕಡೆ ಸಿಕ್ಕಿದೆ, ಯಾರಿಗೂ ಅದು ಏನು ಅಂತಾನೆ ಅರ್ಥವಾಗಿರಲಿಲ್ಲ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮಗೆ ಇಲ್ಲಿ ಸಿಕ್ಕಿತು. ಅದು ಏನಪ್ಪ ಅದು ಅಂತಂದರೆ, ಬೌದ್ಧರು ಕೈಯಲ್ಲಿ ಹಿಡಿದು ತಿರುಗಿಸುವಂತಹ ಧರ್ಮಚಕ್ರ, ಅದರ ಗುಂಬ, ಸೆಂಟ್ರ್ ಪಾರ್ಟ್ ನೋಡಿ, ಇದು ಮಾಡ್ರನ್, ಇದು ಈಗ ಇತ್ತೀ ಇತ್ತೀಚಿನದು, ಇದು ಹಿಂದಿನ ಕಾಲದ್ದು. ಈ ರೀತಿ ನಮಗೆ ತಲಕಾಡಿನಲ್ಲೂ ಉತ್ಖನದಲ್ಲಿ ಸಿಕ್ಕಿತ್ತು, ಆದರೆ ಅದರ ಏನು ಅಂತ ನಮಗೆ ಅರ್ಥವೇ ಆಗಿರಲಿಲ್ಲ. ಇಲ್ಲಿ ಯಾವಾಗ ಇಂತಹ ಒಳ್ಳೆಯ ಕಲ್ಲಿನಲ್ಲಿ ಮಾಡಿದಂಥ ಸಿಕ್ತೋ, ಇದು ಯಾವುದೋ ಒಂದು ಅಮೂಲ್ಯವಾದಂತಹ ವಸ್ತು, ಇದು ಆರ್ಡಿನರಿ ಯಾವುದೋ ಇಂಡಸ್ಟ್ರಿಯಲ್ ಒಂದು ಪ್ರಾಡಕ್ಟ್ ಅಲ್ಲ ಅಂದ್ಬಿಟ್ಟು ಆಮೇಲೆ ಅದು ತಿಳಿದಾಗ ಇದು ನಮಗೆ ಗೊತ್ತಾಯ್ತು, ಧರ್ಮಚಕ್ರದ ಗುಂಬಗಳು. ಈ ರೀತಿಯ ಧರ್ಮಚಕ್ರದ ಗುಂಬ ಈ ತಲಕ ರಾಜಘಟ್ಟದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮಗೆ ಸಿಕ್ಕಿದೆ. ಇದರ ನಂತರ ಇಲ್ಲಿ ನಾವು ಉತ್ಖನನ ಮಾಡಿದಾಗ ನಮಗೆ ದೊರೆತಂತಹ ಸಂಪೂರ್ಣ ನಕ್ಷೆ ಇದು. ಮೊಟ್ಟ ಎರಡು ಸಾವಿರದ ಒಂದರಲ್ಲಿ ಇದನ್ನು ಉತ್ಖನನ ಮಾಡಿದಾಗ ಬರೀ ಚೈತ್ಯಾಲಯ ಮಾತ್ರ ನಾವು ಉತ್ಖನನ ಮಾಡಿದ್ವಿ. ಮತ್ತೆ ಎರಡು ಸಾವಿರದ ನಾಲ್ಕರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದಲೇ ನಾನೇ ಬಂದು ಮತ್ತೆ ಇಲ್ಲಿ ಜಾಗದಲ್ಲಿ ಉತ್ಖನನ ಮಾಡಿದಾಗ ವಿಹಾರದ ಏಳು ಸಾಲು ಕೊಠಡಿಗಳು, ಏಳು ಕೊಠಡಿಗಳು ಒಂದೇ ಸಾಲಿನಲ್ಲಿ ಇತ್ತು. ಎಂಟನೆಯದು ಮುಂದುವರಿಯತಕ್ಕಂತಹ ಒಂದು ಲಕ್ಷಣಗಳು ನಮಗೆ ಸಿಕ್ತು. ಉತ್ತರ ಭಾಗದಲ್ಲಿ ಪ್ರಾಕಾರದ ಗೋಡೆ, ಪ್ರಾಕಾರದಿಂದ ಪ್ರವೇಶ, ಪ್ರಾಕಾರದ ಹಿಂಭಾಗದ ಪ್ರವೇಶ ಮಂಟಪ, ಇವೆಲ್ಲ ನಮಗೆ ಸಿಕ್ತು. ಅದಕ್ಕಿಂತ ಹೆಚ್ಚಾಗಿ ನೋಡಿ, ಇಲ್ಲೊಂದು ಮೂಲೆಯಲ್ಲಿ ವಿಹಾರವಾಸಿಗಳಿಗೆ ಅನುಕೂಲವಾಗುವುದಕ್ಕಾಗಿ ಒಂದು ಸ್ನಾನದ ಮನೆ ಅಥವಾ ನೀರಿನ ಮನೆಯನ್ನೂ ಸಹ ಅವರು ಈ ಕಡೆ ನಿರ್ಮಿಸಿಕೊಂಡಿದ್ದಾರೆ.
ಅದಕ್ಕೆ ಪ್ರವೇಶ ಇಲ್ಲಿಂದ ಹೊರಕ್ಕೆ ಬಂದು ಈ ಈ ಥರ ಹೊರಗಡೆ ಈಶಾನ್ಯ ಮೂಲೆಯಲ್ಲಿ ಇತ್ತು. ಇದು ಚತುಶಾಲಾ ವಿಹಾರ ಅಂತ ನಾವು ಹೇಳ್ತೀವಿ. ಮಧ್ಯದಲ್ಲಿ ದೇವ ಬೌದ್ಧ ದೇವಾಲಯ ಅಥವಾ ಬೌದ್ಧ ಚೈತ್ಯಾಲಯ, ಅದರ ಸುತ್ತಲೂ ಅಂಗಳ, ವಿಶಾಲವಾದ ಅಂಗಳ. ಈ ಅಂಗಳಕ್ಕೆ ಕಲ್ಲಿನ ಚಪ್ಪಡಿಯನ್ನೂ ಸಹ ಹಾಸಿದ್ದರು. ಅದಕ್ಕೆ ಅದಕ್ಕೆ ನಮಗೆ ಸಾಹಿತ್ಯ ಸಾಕಷ್ಟು ಮಾಹಿತಿಗಳು ಉಂಟು. ವಿಹಾರದ ಪ್ರಾಕಾರದ ಸುತ್ತಲೂ ಈ ರೀತಿಯಾಗಿರ್ತಕ್ಕಂತಹ ಪ್ರಾಕಾರ ಪ್ರಾಕಾರದ ಕೊಠಡಿಗಳು, ಅದನ್ನು ವಿಹಾರಗಳವಾಗಿ ರೂಮ್ಗಳಾಗಿ ಕನ್ವರ್ಟ್ ಮಾಡಿಕೊಂಡು ಅವರು ಬಳಸ್ತಾ ಇದ್ರು. ಇದೇ ತಳವಿನ್ಯಾಸ ನಂತರದ ದೇವಾಲಯಗಳಲ್ಲೂ ನಮಗೆ ಕಾಣುತ್ತೆ. ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಇತ್ಯಾದಿಗಳ ಕಡೆಗಳಲ್ಲೂ ಸಹ ಈಗಲೂ ಸಹ ಅದೇ ಥರದ್ದು ನಾವು ಅದನ್ನು ಆ ರೀತಿಯ ಚತುಶಾಲೆ ಅಂದರೆ ನಾಲ್ಕು ಬಾಹುಗಳನ್ನು ಉಳ್ಳಂತಹ ಒಂದು ದೊಡ್ಡ ಪ್ರಾಕಾರ, ಮಧ್ಯದಲ್ಲಿ ಅಂಗಳ, ಅದರ ಮಧ್ಯಭಾಗದಲ್ಲಿ ಚೈತ್ಯಾಲಯ ಇತ್ತು. ನೋಡಿ, ಈ ಚೈತ್ಯಾಲಯ ಯಾವ ರೀತಿ ಇದ್ದಿರಬೇಕು ಅನ್ನುವುದನ್ನು ಸಂಪೂರ್ಣವಾಗಿ ಬಿಡಿಸಿ ತೋರಿಸಿದ್ದೇನೆ. ಇಲ್ಲಿರ್ತಕ್ಕಂಥದ್ದು ಒಳಭಾಗದಲ್ಲಿರ್ತಕ್ಕಂಥದ್ದು ದೇವಾಲಯ, ಮುಖ್ಯ ದೇವಾಲಯ. ಅದರ ಸುತ್ತಲೂ ಇರತಕ್ಕಂಥದ್ದು ಪ್ರದಕ್ಷಿಣ ಪಥ. ಪ್ರದಕ್ಷಿಣ ಪಥ ಸುತ್ತಲೂ ಹೊರಭಾಗದಲ್ಲಿ ಸಾಲು ಕಂಬಗಳಿವೆ ಹೊರ ಹೊರಮುಖದಲ್ಲಿ. ಆಮೇಲೆ ಈ ಕಡೆಯಿಂದ ಮಹಾದ್ವಾರ, ದಕ್ಷಿಣದಿಂದ ಮಹಾಪ್ರವೇಶ, ಮತ್ತು ಈ ಕಡೆ ವಿಹಾರದ ಎಡ ಮತ್ತು ಬಲಭಾಗದ ಅಂಗಳದಿಂದ ಪ್ರವೇಶ. ಆಮೇಲೆ ಈ ಜಾಗದಲ್ಲಿ ಜಾಲಂಧ್ರಗಳು, ಇವೆಲ್ಲ ಸಣ್ಣ ಸಣ್ಣ ದೇವಕೋಷ್ಠಗಳು ಇಷ್ಟು ಇದ್ದುವು. ಇದು ಒಂದು ಈ ಒಂದು ಸಾಮಾನ್ಯವಾಗಿ ಎಲ್ಲ ಬೌದ್ಧ ಚೈತ್ಯಾಲಯಗಳು ಗಜಪೃಷ್ಠಾಕಾರವಾಗಿರುತ್ತೆ, ಅಂದರೆ ಕುದುರೆ ಲಾಳಾಕಾರವಾಗಿ ಇರುತ್ತೆ ಹಿಂಭಾಗದಲ್ಲಿ. ಎಲ್ಲೇ ಭಾರತದಲ್ಲಿ ಎಲ್ಲೇ ಹೋಗಿ ನಿಮಗೆ ಸಿಗ್ತಕ್ಕಂಥದ್ದು ಅದೇ. ಮತ್ತು ಪ್ರದಕ್ಷಿಣ ಪಥವು ಅದೇ ರೀತಿ ಇರುತ್ತೆ. ಈ ರೀತಿಯಾಗಿ ಒಂದು ಇಲ್ಲಿ ಒಂದು ವಿಚಿತ್ರ ಕಾಣಿಸ್ತು ನಮಗೆ. ಒಳಭಾಗ ಲಾಳಾಕಾರ, ಹೊರಭಾಗ ಚತುರಸ್ರಾಕಾರ. ಯಾಕೆ? ಇದಕ್ಕೆ ಬಹಳ ಒಂದು ಜಿಜ್ಞಾಸೆ ಆಗಿತ್ತು ಏನು. ಕೊನೆಗೆ ಇದಕ್ಕೆ ಉತ್ತರವೂ ಸಹ ನಮಗೆ ಸಿಕ್ತು. ಇದು ಯಾಕಪ್ಪ ಅಂತಂದರೆ ಇದರ ಹೊರಮುಖವನ್ನ ಅವರು ರೋಮನ್ ದೇವಾಲಯ, ಗ್ರೀಕ್ ದೇವಾಲಯದ ರೀತಿಯಲ್ಲಿ ನಿರ್ಮಾಣ ಮಾಡಿದ್ದರು ಅನ್ನುವುದಕ್ಕೆ ನಮಗೆ ಸೂಚನೆಗಳು ಸಿಕ್ಕಿದವು. ಅಂದ ಮೇಲೆ ಈ ದೇವಾಲಯ ನಿರ್ಮಾಣಕ್ಕೆ ಗ್ರೀಕೋ ರೋಮನ್ ಶಿಲ್ಪಿಗಳು ಬಂದಿದ್ದರು. ಅವರು ಬಂದು ಪೂರ್ ಸಂಪೂರ್ಣವಾಗಿ ಗ್ರೀಕೋ ರೋಮನ್ ದೇವಸ್ಥಾನದಂತೆ ಮಾಡಲಿಲ್ಲ. ಒಳಭಾಗದಲ್ಲಿ ಬೌದ್ಧ ರೀತಿಯಲ್ಲೂ ಹೊರಮುಖದಲ್ಲಿ ಗ್ರೀಕೋ ರೋಮನ್ ಶೈಲಿಯಲ್ಲೂ ಅವರು ನಿರ್ಮಾಣ ಮಾಡಿದ್ದರು ಅನ್ನೋದಕ್ಕೆ ಈ ದೇವಾಲಯದಲ್ಲಿ, ಈ ಚೈತ್ಯಾಲಯದಲ್ಲಿ ನಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ಹೀಗಾಗಿ ಈ ಒಂದು ಚೈತ್ಯಾಲಯ ಇಡೀ ಭಾರತದಲ್ಲೇ ಅನುಪಮವಾದದ್ದು, ಅದ್ವಿತೀಯವಾದದ್ದು ಅನ್ನೋದು ನಮಗೆ ತಿಳಿದು ಬಂದಿದೆ. ಇದೊಂದು ಅದ್ವಿತೀಯ ಬೌದ್ಧ ಗ್ರೀಕೋ ಬೌದ್ಧ ಶೈಲಿಯಲ್ಲಿ ಇರುವ ದೇವಾಲಯ, ಭಾರತದಲ್ಲಿ ಏಕೈಕವಾದದ್ದು, ಅಪ್ರತಿಮವಾದದ್ದು ಅನ್ನುವ ಒಂದು ನಿರ್ಧಾರಕ್ಕೆ ಈಗ ನಾವು ಬಂದಿದ್ದೇವೆ. ಇಲ್ಲಿ ಮುಂದೆ ಬನ್ನಿ, ತೋರಿಸ್ತೇನೆ. ಇದು ಚೈತ್ಯಾಲಯ ದಕ್ಷಿಣಾಭಿಮುಖವಾಗಿದೆ. ಬರೀ ಚೈತ್ಯಾಲಯ ಮತ್ತು ವಿಹಾರ ಅಧಿಷ್ಠಾನ ಮಾತ್ರ ಸಿಕ್ಕೋದು, ಸೂಪರ್ ಸ್ಟ್ರಕ್ಚರ್ ಎಲ್ಲ ಬಿದ್ದೋಗಿರುತ್ತೆ ನೋಡಿ. ಇದು ಒಳಭಾಗ ಲಾಳಾಕಾರ, ಹೊರಭಾಗದಲ್ಲಿ ಪ್ರದಕ್ಷಿಣ ಮತ್ತು ಚೌಕಾಕಾರವಾಗಿದೆ. ಇದು ನಾವು ನೋಡ್ತಾ ಇದ್ದಂತಹ ಸ್ಥಳ ಇದು. ಮೊದಲು ಇದು ಮೊದಲು ಒಂದು ಕಾಲದಲ್ಲಿ ಇಲ್ಲಿ ಹುಡುಗರು ಟೆನ್ನಿಸ್, ಬ್ಯಾಡ್ಮಿಂಟನ್ ಆಡ್ತಾ ಇದ್ರು. ನಾನು ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡಿ ಕಡೆಯಲ್ಲಿ ಈ ಜಾಗದಲ್ಲಿ ನನಗೆ ಸುಳಿವು ಸಿಕ್ತು ಅಂದ್ಬಿಟ್ಟು ಇಲ್ಲೇ ಅಗದಿದ್ದಕ್ಕೆ ಈ ಚೈತ್ಯಾಲಯ ಸಿಕ್ತು. ಸಾವಿರದ ಒಂಬೈನೂರ ಎಪ್ಪ ಟೂ ತೌಸಂಡ್ ಒನ್ನಲ್ಲಿ ನಾನು ಎಕ್ಸ್ಕವೇಷನ್ನು ಇಲ್ಲಿ ಮಾಡಿದೆ. ಅದರ ನಂತರ ಇದು ಉತ್ತರದಿಂದ ತೆಗೆದಂಥ ಒಂದು ಚಿತ್ರ ಬಹಳ ಸೊಗಸಾಗಿದೆ ನೋಡಿ. ಇವೆಲ್ಲ ಕೋಷ್ಟ ಗುಡಿಗಳು ಇಲ್ಲಿ ನಾಲ್ಕು ಕಡೆ ಇತ್ತು ಮತ್ತು ಜಾಲಂಧ್ರಗಳು ಈ ಕಡೆ ಇತ್ತು, ಬೆಳಕಿಗೋಸ್ಕರ ಇದ್ದವು. ಇದು ಸಿಕ್ಕಿರ್ತಕ್ಕಂತಹ ಚೈತ್ಯ ಬೌದ್ಧ ಚೈತ್ಯಾಲಯ. ಇದೊಂದು ಏಕೈಕ ದಕ್ಷಿಣ ಭಾರತದಲ್ಲಿ ಇದುವರೆಗೆ ದೊರೆತಿರುವ ಚೈತ್ಯಾಲಯ ಇದು. ಸಾರಿ, ಇದು ಸಂಪೂರ್ಣ ಇಟ್ಟಿಗೆಯಲ್ಲಿ ನಿರ್ಮಿತವಾಗಿದೆ. ಇಟ್ಟಿಗೆ ಬರೀ ಆಧಾರ ಇಟ್ಟಿಗೆಯಲ್ಲಿ ಕಟ್ಟಿರಲ್ಲ, ಅದಕ್ಕೋಸ್ಕರ ಏನು ಮಾಡಿದ್ರು, ವಿವಿಧಾಕಾರದ ಇಟ್ಟಿಗೆಗಳನ್ನು ಅವರೇ ತಯಾರಿಸಿಕೊಂಡಿದ್ದರು. ವಿಚಿತ್ರ ಚಿತ್ರ ವಿಚಿತ್ರವಾದ ಇಟ್ಟಿಗೆಗಳು ಈ ದೇವಾಲಯ ನಿರ್ಮಾಣದಲ್ಲಿ ನಮಗೆ ಸಿಕ್ಕಿವೆ. ಅದರ ಫೋಟೋ ಎಲ್ಲ ಮುಂದ್ಗಡೆ ಇದೆ, ನಿಮಗೆ ಆಮೇಲೆ ತೋರಿಸ್ತೀನಿ. ಆ ಚೈತ್ಯಾಲಯದ ಹೊರಮುಖದಲ್ಲಿ ಇದ್ದಂತಹ ಇದು ವಿಹಾರದ ಕೊಠಡಿಗಳು ನೋಡಿ. ಅದು ವಿಹಾರ ಉತ್ತರದಿಂದ ತೆಗೆದಿರ್ತಕ್ಕಂಥದ್ದು. ಸಾಲು ಕೊಠಡಿಗಳಿವೆ. ಇದು ಎರಡು ನೋಡಿ, ಮೂರು ನಾಲ್ಕು ಐದನೆಯ ಕೊಠಡಿ, ಇದು ಒಂದು ಎರಡನೆಯ ಕೊಠಡಿ, ಇದು ಸ್ನಾನದ ಮನೆ. ಹೀಗೆ ಒಂದು ಕೊಠಡಿಗಳಲ್ಲಿ ಇಬ್ಬರು ಮಾತ್ರ ಇರ್ತಕ್ಕಂಥ ಅವಕಾಶ ಇರೋದು, ಇಬ್ಬರು ಭಿಕ್ಷುಗಳು ಇರ್ಬೋದಾಗಿತ್ತು. ಸಾಮಾನ್ಯವಾಗಿ ನಿಮಗೆ ಮಹಾರಾಷ್ಟ್ರದಲ್ಲಿ ಕಲ್ಲಿನಲ್ಲೇ ಕಡೆದ ಮಂಚಗಳು ಸಿಗ್ತದೆ ಗುಹಾಂತರ ದೇವಾಲಯ. ಆದರೆ ಇಲ್ಲಿ ಎಲ್ಲ ಬಿದ್ದೋಗಿದೆ. ಸಾಮಾನ್ಯವಾಗಿ ಅವರು ಪ್ರಾಯಶಃ ನೆಲದ ಮೇಲೆ ಮಲ್ಕೋತಾ ಇದ್ರು, ಇಲ್ಲ ಮಂಚಗಳನ್ನು ಉಪಯೋಗಿಸಿ ಮರದ ಮಂಚಗಳನ್ನು ಅವ್ರಿಗೆ ದಾನಗಳು ಬರ್ತಾ ಇತ್ತು, ಬೇಕಾದಷ್ಟು ರೀತಿ ಜನಗಳು ಕೊಡ್ತಾ ಇದ್ರು. ಅದನ್ನೆಲ್ಲ ಅವರು ಬಳಸಿಕೊಂಡು ಯಾವುದು ಬಳಸಬಹುದೋ ಅಂಥವನ್ನು ಮಾತ್ರ ಬಳಸ್ತಾ ಇದ್ರು. ಲಕ್ಸುರಿ ಐಟಮ್ ಅಂಥದ್ದು ಯಾವುದನ್ನು ಬಳಸೋ ಹಾಗೆ ಇರಲಿಲ್ಲ. ಸೋಫಾ ತೊಗೊಂಡೋಗಿ ಕೊಟ್ಟರೆ ಅದನ್ನೆಲ್ಲ ಕಿತ್ತು ತೆಗೆದು ಆ ಹತ್ತಿ ಎಲ್ಲ ತೆಗೆದು ಬಿಡಿಸಿ ತೆಗೆದಾಕ್ಬಿಟ್ಟು ಆ ಬಟ್ಟೆಯನ್ನು ಇನ್ಯಾವುದಕ್ಕಾರ ಉಪಯೋಗಿಸ್ಕೊಳ್ಳೋರು. ಅದರ ಕಾಲುಗಳು ಮತ್ತು ಫ್ರೇಮ್ನ ಮಂಚವ ಮಾಡ್ಕೋತಾ ಇದ್ರು, ಆಸನವನ್ನಾಗಿ ಮಾಡ್ಕೋತಾ ಇದ್ರು. ತಲೆದಿಂಬಲ್ಲಿ ಹತ್ತಿಯಲ್ಲಿ ತಲೆದಿಂಬು ಮಾಡ್ಕೋತಾ ಇದ್ರು. ತಲೆದಿಂಬು ಕೇವಲ ಅವರಿ ತಲೆಗಾತ್ರ ಮಾತ್ರ ಇರಬೇಕು, ದೊಡ್ಡದಿರು ಕುಡ್ದು.
ನಿನ್ನ ತಲೆ ಎಷ್ಟು ದಪ್ಪ ಇದೆಯೋ ಅಷ್ಟು ದಪ್ಪ ಮಾತ್ರ ತಲೆ, ದಿಂಬಿರ್ಬೇಕು, ದೊಡ್ಡ ದಿಂಬು ಉಪಯೋಗಿಸುವಂಗಿರಲಿಲ್ಲ. ಸೊ ಹೀಗೆ ಅವರು ಸಂಪೂರ್ಣವಾಗಿ ಒಂದು ಏನು ಹೇಳ್ತಾರೆ, ಒಂದು ಬಹಳ ಸಂಯಮ ರೀತಿಯ ಜೀವನವನ್ನು ಭಿಕ್ಷುಗಳು ನಡೆಸಬೇಕಾಗಿತ್ತು. ಇಲ್ಲಿ ಮುಂದೆ ಬನ್ನಿ ನೋಡಿ, ಚಿತ್ರ ವಿಚಿತ್ರ ರೀತಿಯ ಇಟ್ಟಿಗೆಗಳು. ಇವನ್ನೆಲ್ಲ ಏನಪ್ಪಾ ಅಂತಂದ್ರೆ ಕಟಾಂಜನದ ಸ್ತಂಭಿಕೆಗಳನ್ನು ಮಾಡುವುದಕ್ಕೆ ಅವರು ಬಳಸ್ತಾ ಇದ್ರು. ಮೇಲ್ಗಡೆ ವಿವಿಧಾಕಾರದ ಇಟ್ಟಿಗೆಗಳಿವೆ, ಕೆಳಭಾಗದಲ್ಲಿ ಚೌಕಟ್ಟಾಗಿರೋದು, ಮಧ್ಯಭಾಗದಲ್ಲಿ ಬೇರೆ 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 ಆಕಾರದಲ್ಲಿಟ್ಟು ಉದ್ದವಾಗಿರತಕ್ಕಂತಹ ಈಗ ಒಂದು ಕೋಲನ್ನು ಸಿಗಿಸ್ತೀವಿ ನಾವು ಬೀಳದೆ ಇರಲಿ ಅಂತ. ಅವರು ಕೋಲ್ ಸಿಗಿಸ್ತಾ ಇರಲಿಲ್ಲ, ಸಣ್ಣ ಸಣ್ಣ ಮಣ್ಣು, ಸುಟ್ಟ ಮಣ್ಣಿನ ಬೆಣೆಗಳನ್ನೇ ಮಾಡಿ ಇದರ ಮಧ್ಯೆ ಕೂಡಿಸಿ ಒಂದನ್ನೊಂದು ಜಾಯಿನ್ ಮಾಡಿ ಮೇಲ್ಗಡೆ ಗಾರೆ ಹಚ್ಚಿ ಅದರಲ್ಲಿ ಅವ್ರ ಸ್ತಂಭಿಕೆಗಳನ್ನು ಅವರು ಮಾಡ್ಕೋತಾ ಇದ್ರು. ನೋಡಿ, ಅದರ ಅಷ್ಟಮುಖಿ ಇಟ್ಟಿಗೆ, ಚೌಕಟ್ಟಾದ ಇಟ್ಟಿಗೆ, ಗುರುಳೆ ಆಕಾರದ ಇಟ್ಟಿಗೆ, ಇನ್ನು ಬೇಕಾದಷ್ಟು ರೀತಿಯಾಗಿರ್ತಕ್ಕಂಥದ್ದು ಸಿಕ್ಕಿದೆ. ಇದು ಹೊರಮುಖದಲ್ಲಿ ಸಂಪೂರ್ಣವಾಗಿ ಯಾವುದೇ ಶಿಲ್ಪ, ಕಲ್ಲಿನ ಶಿಲ್ಪ ಇರ್ತಾ ಇರಲಿಲ್ಲ, ಬದಲಾಗಿ ಗಾರೆಗಚ್ಚಿನಲ್ಲಿ ಮಾಡಿದ ಶಿಲ್ಪ. ಇವೆಲ್ಲ ಸಣ್ಣ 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 ಶಿಲ್ಪಗಳು, ಇಷ್ಟಿಷ್ಟೇ ದಪ್ಪ ಇರೋದ್ರಿಂದ ಗೋಡೆ ಎತ್ತರದಲ್ಲಿ ಮೇಲಿರ್ತಾ ಇರಲಿಲ್ಲ, ಕೆಳಭಾಗದಲ್ಲಿ ಇರ್ತಾ, ಅಧಿಷ್ಠಾನದ ಭಾಗದಲ್ಲಿ ಇವು ಇರ್ತಾ ಇದ್ವು. ಇದು ನಂತರ ಅಲ್ಲಿ ಬಳಸಿರ್ತಕ್ಕಂಥ ಬೇರೆ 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 ರೀತಿಯ ಇಟ್ಟಿಗೆಗಳು. ಸಾಮಾನ್ಯವಾಗಿ ಕಟ್ಟಡಕ್ಕೆ ಬೇಕಾದಷ್ಟು ಕಾರ್ನೀಸು, ಕಟ್ಟು, ಚೌಕಟ್ಟು, ಏನೋ ಬೇರೆ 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 ರೀತಿಯಾಗಿರ್ತಕ್ಕಂತಹ ಭಾಗಗಳಿರುತ್ತೆ. ಎಲ್ಲವನ್ನೂ ಇಟ್ಟಿಗೆಯಲ್ಲಿ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ಗ್ರಾನೈಟ್ ಕಲ್ಲಿಗೆ ಹೆಸರುವಾಸಿ. ಅಂತಹ ಸ್ಥಳದಲ್ಲಿ ಕಲ್ಲನ್ನೇ ಬಳಸಿಲ್ಲ, ಇಟ್ಟಿಗೆಯನ್ನೇ ಮಾಡ್ಕೊಂಡಿದ್ದಾರೆ. ಅಂದರೆ ಅವರಿಗೆ ಕಲ್ಲಿನಲ್ಲಿ ಕೆಲಸ ಮಾಡುವ ಒಂದು ಜ್ಞಾನ, ಅದು ಗ್ರಾನೈಟ್ ಕಲ್ಲಿನಲ್ಲಿ ಮಾಡ್ ಬರ್ತಾ ಇರಲಿಲ್ಲ. ಸೊ ಅವರು ನಾ ಅಷ್ಟು ಚಾಣಾಕ್ಷತನ ಇರಲಿಲ್ಲ. ಬದಲಾಗಿ ಅವರು ಇಟ್ಟಿಗೆಯಲ್ಲೇ ಎಲ್ಲ ರೀತಿಯ ನಿರ್ಮಾಣಗಳನ್ನು, ಡಿಸೈನ್ಗಳನ್ನು ಮಾಡಿ ಕಟ್ತಾ ಇದ್ರು. ನೋಡಿ, ಇದು ಪರ್ಲಿ ಪರ್ಲಿನ್ ಇಟ್ಟಿಗೆ. ಈಗಲೂ ಸಹ ನಮ್ಮ ಮೇಸ್ತ್ರಿಗಳು ಅದನ್ನು ಪರ್ಲೈನ್ ಅಂತಲೇ ಕರೀತಾರೆ, ಪರ್ಲೈನ್ ಇಟ್ಟಿಗೆ ಅಂತ. ಇದು ಮುಂದ್ಗಡೆ ಕಟ್ಟಡದ ಮುಂಭಾಗ ಸಾಲಾಗಿ ದೂರ ದೂರ ಇಟ್ಬಿಟ್ಟು ಪ್ಲಾಸ್ಟರ್ ಮಾಡಿ ಅಲಂಕಾರಕ್ಕೋಸ್ಕರ ಮಾಡಿರ್ತೇವೆ. ಹಾಗೆ ಇದು ಕಪೋತದ ಇಟ್ಟಿಗೆ, ಪೋತಿಕಾ ಇಟ್ಟಿಗೆ ಇದು. ಸೊ ಈ ಥರ ಮೆಟ್ಟಲು ಇಟ್ಟಿಗೆ, ಇದು ನೋಡಿ ಬ್ರೆಡ್ ಆಕಾರದ ಇಟ್ಟಿಗೆ. ಎಲ್ಲ ಆಯಾ ಆಯಾ ಸ್ಥಳಕ್ಕೆ ಯಾವ್ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಇಟ್ಟಿಗೆಗಳನ್ನು ಮಾಡಿ ಅವರು ನಿರ್ಮಾಣ ಮಾಡಿದರು. ಈ ಒಂದು ಚೈತ್ಯಾಲಯದ ಕಾಲ ಕ್ರಿಸ್ತ ಶಕ ಅಂದರೆ ಈಗಿನ ಲೆಕ್ಕದಲ್ಲಿ ನಾಲ್ಕು ಐದನೆಯ ಶತಮಾನ ಅಂತ ನಾವು ಅದನ್ನು ನಿರ್ಧರಿಸಿದ್ದೇವೆ. ಹೇಗಪ್ಪ ಅಂದರೆ ಅಲ್ಲಿ ಅಕ್ಷರಗಳು ನೋಡಿದ್ರಲ್ಲ, ಪುಟ್ಟದಾಗಿರ್ತಕ್ಕಂಥ ಮಣ್ಣಿನ ಬಿಲ್ಲೆಗಳ ಮೇಲೆ ನೀವು ಅಕ್ಷರಗಳನ್ನು ನೋಡಿದ್ರಿ. ಆ ಅಕ್ಷರಗಳ ಆಧಾರದ ಮೇಲೆ, ಲಿಪಿಯ ಆಧಾರದ ಮೇಲೆ ನಾವು ಇದು ಈ ದೇವ ಈ ಒಂದು ಬೌದ್ಧ ಚೈತ್ಯಾಲಯದ ಕಾಲ ಸುಮಾರು ನಾಲ್ಕು ಐದನೆಯ ಶತಮಾನ, ಅಂದರೆ ಇನ್ನೂರು ಶತಮಾನ, ಇನ್ನೂರು ವರ್ಷಗಳು. ಇನ್ನೂರು ವರ್ಷ ಅಂದರೆ ಇಲ್ಲ ಒಂದು ಎಂಟು ತಲೆಮಾರುಗಳಷ್ಟು ಕಾಲ ಭಿಕ್ಷುಗಳು ಬೌದ್ಧರು ವಾಸ ಮಾಡಿ ಕ್ರಮೇಣವಾಗಿ ಏಳನೇ ಶತಮಾನದ ಹೊತ್ತಿಗೆ ಈ ಒಂದು ಚೈತ್ಯಾಲಯ ನಶಿಸಿ ಹೋಯಿತು ಅಂತ ಈಗ ಸದ್ಯಕ್ಕೆ ಬಂದಿರತಕ್ಕಂತಹ ತೀರ್ಮಾನ. ಇದೇ ಜಾಗದಲ್ಲಿ ನಾವು ಪಶ್ಚಿಮದ ಶಾಲೆಯನ್ನು ಉತ್ಖನನ ಮಾಡಿಲ್ಲ, ಅದನ್ನು ಮಾಡಬೇಕು ಅಂತ ಹೊಸದಾಗಿ ಸರ್ಕಾರ ಆಲೋಚನೆ ಮಾಡಿದೆ. ಅದನ್ನು ಉತ್ಖನನ ಮಾಡಲಾಗುತ್ತೆ. ಅದಕ್ಕಾಗಿ ಇವತ್ತು ನಾವು ಒಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಇಟ್ಟು ನಾವೇ ಮುಚ್ಚಿಬಿಡ್ತೀವಿ, ಮುಚ್ಚಿಲ್ಲ, ನಾವೇ ಮಣ್ಣು ಮುಚ್ತೀವಿ. ಆ ಇಟ್ಟಿಗೆ ಎಲ್ಲ ಇಷ್ಟೊತ್ತು ಹೊರಟೋಗಿರೋದು, ಅದು ತೊಗೊಂಡು ಮನೆ ಕಟ್ಕೊಂಡ್ಬಿಟ್ಟಿರೋರು, ಗೊತ್ತಾಯ್ತಾ?
ಸರ್, ಈಗ ಉತ್ಖನನ ಆದರೆ ಮತ್ತೆ ಮುಚ್ಚಿದ್ದೀರಾ ಸರ್?
ಅದು ಸರ್ಕಾರ ಹೇಳಬೇಕು, ಮುಚ್ಚಬೇಡಿ, ಇದನ್ನು ನಾವು ಕನ್ಸರ್ವ್ ಮಾಡ್ತೀವಿ, ಸುತ್ತಲೂ ಫೆನ್ಸಿಂಗ್ ಮಾಡಬೇಕು, ಮೇಲ್ಗಡೆ ಪ್ರೊಟೆಕ್ಷನ್ ಮಾಡಬೇಕು, ವಾಚ್ಮ್ಯಾನ್ ಇಡಬೇಕು. ವಾಚ್ಮ್ಯಾನ್ ಅಂದರೆ ಒಬ್ಬ ವಾಚ್ಮ್ಯಾನ್ ಆಗಲ್ಲ, ಮೂರು ವಾಚ್ಮ್ಯಾನ್ ಇಡಬೇಕು, ಎಂಟೆಂಟು ಗಂಟೆ ಕಾಲ ಅವ್ರಿಗೆ ಸಂಬಳ, ಸುತ್ತಲೂ ಬೇಲಿ, ಜನ ಬಂದೆಲ್ಲ ಓಡಾಡ್ಬಿಟ್ಟು ಇಟ್ಟಿಗೆ ಎಲ್ಲ ಕಿತ್ತಾಕ್ಬಿಡ್ತಾರೆ, ಅದನ್ನು ಗಟ್ಟಿ ಮಾಡಬೇಕು. ಇಷ್ಟ ಇಷ್ಟೆಲ್ಲ ಕೆಲಸಗಳಿದೆ, ಅಗಾಧವಾದ ಖರ್ಚಾಗುತ್ತೆ. ಅದಕ್ಕೆ ಸರ್ಕಾರ ಅದಕ್ಕೆ ಮಾಡಿ ಅದು ಸ್ಯಾಂಕ್ಷನ್ ಮಾಡಿ ಇದನ್ನು ಒಂದು ಒಳ್ಳೆಯ ಬೌದ್ಧ ಕೇಂದ್ರ, ಬೌದ್ಧ ಪ್ರಾಚೀನ ಬೌದ್ಧ ಕೇಂದ್ರ ಅಂತ ಮಾಡಿ ಒಂದು ಟೂರಿಸಂ ದೃಷ್ಟಿಯಿಂದ, ಪ್ರವಾಸಿ ದೃಷ್ಟಿಯಿಂದ ಇದನ್ನು ಬೆಳೆಸಬಹುದು. ಅದಕ್ಕೆ ಅವಕಾಶ ಇದೆ.
ಇವಾಗ ಇದೆಲ್ಲ ತೊ ಮೈಸೂರು ಯೂನಿವರ್ಸಿಟಿಲಿ ಇದೆಯಾ ಸರ್? ಪ್ರಿಸರ್ವ್ ಮಾಡಿದ್ದೀರಾ ಇದು? ಇವೆಲ್ಲ ತೊಗೊಂಡಿರೋದು ಮ್ಯೂಸಿಯಮಲ್ಲಿ?
ಇವೆಲ್ಲ ಮೈಸೂರು ವಿಶ್ವವಿದ್ಯಾನಿಲಯದ ಪುರಾತತ್ವ ಸಂಗ್ರಹಾಲಯದಲ್ಲಿ ಇವ ನಾನು ಎಕ್ಸ್ಕವೇಷನ್ ಮಾಡಿದ್ದೆಲ್ಲ ತೊಗೊಂಡೋಗಿ ಅಲ್ಲಿ ಇಟ್ಟಿದ್ದೀನಿ. ಈಗ ನೆಕ್ಸ್ಟ್ ಎಕ್ಸ್ಕವೇಷನ್ ಮಾಡೋದು archaeological museum of the state department ಇರುತ್ತೆ. ಅದು ಬೆಂಗಳೂರಿನೆಲ್ಲರೂ ಒಂದು ಕಡೆ ಕನ್ಸರ್ವ್ ಮಾಡಿರ್ತಾರೆ, ಮ್ಯೂಸಿಯಮಲ್ಲಿ ಇಟ್ಟಿರ್ತಾರೆ. ಪುಸ್ತಕ ಮಾತ್ರ ಎರಡು ವಾಲ್ಯೂಮ್ ಬಂದಿದೆ. First volume I have written on Buddhist art and culture in Karnataka ಅನ್ನೋದರಲ್ಲಿ ರಾಜಘಟ್ಟಕ್ಕೆ ನೂರು ಪುಟ ಅಷ್ಟು ಬರೆದಿದ್ದೀನಿ. ಒಂದು ನೂರು ಫೋಟೋಗ್ರಾಫ್ಗಳು ಇದೆ. ಅದು ಇಂಗ್ಲೀಷ್ ಪುಸ್ತಕ ಪ್ರಿಂಟ್ ಆಗಿ ಆರು ವರ್ಷ ಆಯಿತು, ಎರಡು ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಯಿತು. ಈಗ ಅದರ ಕನ್ನಡ ಅನುವಾದ, ಕನ್ನಡ ಅನುವಾದ ಅಲ್ಲ, ಅದಕ್ಕಿನ್ನೂ ಸೇರಿರ್ತಕ್ಕಂತಹ ಬೇಕಾದಷ್ಟು ಹೊಸ ಹೊಸ ಕನ್ನಡಿಗರಿಗೆ ಬೇಕಾಗ್ತಕ್ಕಂಥ ಇನ್ಫಾರ್ಮೇಷನ್ ಎಲ್ಲ ಸೇರಿಸಿ ಕನ್ನಡ ಪುಸ್ತಕನೂ ಬಂದಿದೆ. ಕರ್ನಾಟಕದಲ್ಲಿ ಬೌದ್ಧ ಕಲೆ ಮತ್ತು ಸಂಸ್ಕೃತಿ ಅಂತಕ್ಕಂಥದ್ದು ಇವತ್ತನ್ನು ಬಿಡುಗಡೆ ಮಾಡ್ತಾರೆ ಮಾನ್ಯ ಮಂತ್ರಿಗಳು.
ಸರ್, ಇವಾಗ ಈ ಕಾರ್ಯ ಪ್ರಾರಂಭ ಆದಮೇಲೆ ಎಷ್ಟು ತಿಂಗಳ ಕಾಲ ನಡೆಯುತ್ತೆ ಸರ್?
ಅದು ಈ ಎಷ್ಟು ತಿಂಗಳು ಅಂತ ಹೇಳೋಕ್ಕಲ್ಲ, ನಮಗೇನು ಸಿಗುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಎಷ್ಟು ವ್ಯಾಪ್ತಿ ಇರ್ಬೋದು ಸರ್ ಇಲ್ಲಿ ಪ್ರದೇಶ?
ಎಷ್ಟು ಏನು ಗೊತ್ತಾಗೋದಿಲ್ಲ ನಮಗೆ. ನಾವೇನು ಕಣ್ಣಿಗೆ ಅಂಜನ ಹಾಕೊಂಡು ನೋಡಲ್ಲ. ಅದೃಷ್ಟವಶಾತ್ ನಮಗೆ ಸಿಕ್ತು, ಚೆನ್ನಾಗಿತ್ತು, ಒಳ್ಳೆಯದು ಆಗದೆ.